ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ನಂಬಿಕೆಯಿಂದ ಎಲ್ಲವೂ ಸಾಧ್ಯ. ಅದಕ್ಕೆ ಆಧಾರವಾಗಿ ಮಾರ್ಕನ ಬರೆದ ಸುವಾರ್ತೆ 9ನೇ ಅಧ್ಯಾಯ 23ನೇ ವಚನ. ಯೇಸು ಅವನಿಗೆ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದನು. ನೋಡ್ರಿ, ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ದೇವರು ದಯಪಾಲಿಸಿರುವ ಶ್ರೇಷ್ಠ ಸಾಮರ್ಥ್ಯಗಳಲ್ಲಿ ನಂಬುವ ಸಾಮರ್ಥ್ಯವು ಕೂಡ ಒಂದಾಗಿದೆ. ಓದಿದ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ನಂಬುವವನಿಗೆ ಎಲ್ಲ ಆಗುವುದು. ಕ್ರಿಸ್ತೀಯ ಜೀವಿತವು ನಂಬಿಕೆಯಿಂದಲೇ ಆರಂಭಗೊಳ್ಳುತ್ತದೆ. ನಂಬಿಕೆಯಿಂದಲೇ ನಾವು ರಕ್ಷಿಸಲ್ಪಡುತ್ತೇವೆ. ನಂಬಿಕೆಯಿಂದಲೇ ನಾವು ನಿರ್ದೋಷಿಗಳೆಂದು ಪರಿಗಣಿಸಲ್ಪಟ್ಟಿದ್ದೇವೆ. ನಂಬಿಕೆಯಿಂದಲೇ ನಾವು ಬಾಳುತ್ತೇವೆ, ಚಲಿಸುತ್ತೇವೆ. ನಂಬಿಕೆಯಿಂದಲೇ ಪವಿತ್ರಾತ್ಮನನ್ನು ಪಡೆದುಕೊಳ್ಳುತ್ತೇವೆ. ನಂಬಿಕೆ ಇಲ್ಲದಿದ್ದರೆ ನಿರೀಕ್ಷೆ ಇರುವುದಿಲ್ಲ. ನಂಬಿಕೆ ಅನ್ನುವಂಥದ್ದು ಒಂದು ದೈವಿಕವಾದಂಥ ಶಕ್ತಿಯಾಗಿದೆ. ಅದು ಒಳಗಿನ ಮನುಷ್ಯನನ್ನು ಬಲಪಡಿಸಿ ಕರ್ತನಿಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡಲು ಪ್ರೇರೇಪಿಸುವಂಥದ್ದಾಗಿದೆ. ನಂಬಿಕೆಯಿಂದಲೇ ಸತ್ಯವೇದದಲ್ಲಿರುವಂಥ ಪೂರ್ವ ಪಿತೃಗಳು, ಹಿರಿಯರು, ದೇವ ಭಕ್ತರು ಒಳ್ಳೆಯ ಸಾಕ್ಷಿಯನ್ನು ಪಡೆದುಕೊಂಡಿದ್ದಾರೆ. ಕರ್ತನಿಗಾಗಿ ಮಹಿಮೆಯಾಗಿ ಎದ್ದು ಪ್ರಕಾಶಿಸಿದ್ದಾರೆ. ನಂಬಿಕೆ ಇಲ್ಲದಿದ್ದರೆ ಬಿಡುಗಡೆ ಇಲ್ಲರಿ. ನಂಬಿಕೆ ಇಲ್ಲದಿದ್ದರೆ ಅದ್ಭುತ ಇಲ್ಲ. ನಂಬಿಕೆ ಇಲ್ಲದೆ ಜಗತ್ತಿನಲ್ಲಿ ಯಾವುದೇ ವಿಷಯದಲ್ಲಿ ನಮಗೆ ಜಯ ಇರುವುದಿಲ್ಲ. ನಂಬಿಕೆ ಇಲ್ಲದೆ ಹೋದರೆ ನಾವು ಸೈತಾನನ ವಿರೋಧವಾಗಿ ಹೋರಾಡಲಿಕ್ಕೆ ಸಾಧ್ಯವಿಲ್ಲ. ನಂಬಿಕೆ ಇಲ್ಲದ ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಡುವುದಿಲ್ಲ. ಆದುದರಿಂದ ನಮ್ಮ ಜೀವಿತದಲ್ಲಿ ನಂಬಬೇಕು. ಅದಕ್ಕೆ ಇಲ್ಲಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ನಂಬುವವನಿಗೆ ಎಲ್ಲವೂ ಆಗುವುದು. ಒಂದು ಸಾರಿ ಶತಾಧಿಪತಿಯನ್ನು ನೋಡಿ ಯೇಸು ಸ್ವಾಮಿ ಹೇಳಿದರು, ನೀನು ನಂಬಿದಂತೆ ನಿನಗಾಗಲಿ ಎಂಬುದಾಗಿ ಹೇಳಿದಾಗ ಅದೇ ಗಳಿಗೆಯಲ್ಲಿ ಅವನ ಆಳಿಗೆ ಗುಣವಾಯಿತು. 12 ವರ್ಷದ ರಕ್ತ ಕುಸುಮ ರೋಗಿಯಾಗಿದ್ದ ಸ್ತ್ರೀಯನ್ನು ನೋಡಿ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತೆಂಬುದಾಗಿ ಹೇಳಿದಾಗ ಆ ಸ್ತ್ರೀಗೆ ಕಾಡುತ್ತಾ ಇದ್ದಂಥ ಆ ರೋಗದ ಅನುಭವ ನೀಗಿ ಹೋಯಿತು. ನೋಡ್ರಿ, ಒಂದು ಸಾರಿ ಎರಡು ಕುರುಡರು ಯೇಸುವಿನ ಬಳಿಗೆ ಬಂದು, ಸ್ವಾಮಿ ನಮಗೆ ಕಣ್ಣು ಕಾಣಬೇಕು, ಒಂದು ಅದ್ಭುತ ಮಾಡ್ರಿ ಎಂಬುದಾಗಿ ಹೇಳಿದಾಗ, ನಾನು ಅದನ್ನು ಮಾಡ್ತೀನಿ ಎಂಬುದಾಗಿ ನಂಬುತ್ತೀರೋ ಎಂಬುದಾಗಿ ಕೇಳಿದಾಗ, ಹೌದು ಸ್ವಾಮಿ ನಂಬುತ್ತೇವೆ ಎಂಬುದಾಗಿ ಹೇಳಿದಾಗ, ಕಣ್ಗಳನ್ನು ಮುಟ್ಟಿ ನೀವು ನಂಬಿದಂತೆ ನಿಮಗಾಗಲಿ ಎಂಬುದಾಗಿ ಹೇಳಿದಾಗ ಅವರಿಗೆ ಕಣ್ಗಳು ಬಂದವು. ಪ್ರೀತಿಯುಳ್ಳ ದೇವಜನರೇ, ನಾವು ನಂಬುವುದಾದರೆ ದೇವರು ಕ್ರಿಯೆ ಮಾಡುತ್ತಾರೆ. ನಾವು ನಂಬುವುದಾದರೆ ದೇವರು ಅದ್ಭುತವನ್ನು ಮಾಡುತ್ತಾರೆ. ಓ ಸ್ತೋತ್ರ. ಇಂದು ನಾವು ಕರ್ತನನ್ನು ಎಲ್ಲ ವಿಷಯದಲ್ಲಿ ನಂಬಬೇಕಾಗಿದೆ. ಒಂದು ಸಾರಿ ಒಬ್ಬ ಯೌವನಸ್ಥ ಮಹಿಳೆ ಮ್ಯಾರಥಾನ್ ಓಟಕ್ಕೆ ಸಿದ್ಧವಾಗುತ್ತಾ ಇದ್ದಳು. ಆ ತರಬೇತಿಯ ಅವಧಿಯಲ್ಲಿ ಕೋಚ್ ಅವರ ಗಂಡನೇ ಆಗಿದ್ದನು. ಅವನು ಯಾವಾಗಲೂ ಅವಳ ಹೆಂಡತಿಯನ್ನು ನೋಡಿ, ಓಟವನ್ನು ಗೆಲ್ಲಲು ಸ್ವಲ್ಪ ದೂರವೇ ಇದೆ, ಓಡುತ್ತಲೇ ಇರು, ಇದು ನಿನಗೆ ಸಾಧ್ಯವಾಗುತ್ತೆ, ನಿನ್ನ ಕೈಯಿಂದ ಸಾಧ್ಯ, ನೀನು ಗೆಲ್ಲಬಹುದು, ನೀನು ಗೆಲ್ಲಬಹುದು, ನೀನು ಗೆಲ್ಲಬಹುದು ಎಂಬುದಾಗಿ ತಿರುಗಿ ತಿರುಗಿ ಹೇಳುತ್ತಾ ಇದ್ದ. ಕೊನೆಗೆ ಆ ಮ್ಯಾರಥಾನ್ ಓಡುವ ದಿನ ಬಂದಾಗ ಅವಳು ಸಿದ್ಧವಾಗಿ ಓಡುವುದಕ್ಕೆ ಆರಂಭಿಸಿದಳು. ಮೊದಲ ಸ್ಥಾನದಲ್ಲೇ ವೇಗವಾಗಿ ಓ ಸ್ತೋತ್ರ ಓಡುತ್ತಾ ಇರುವಂಥ ಸಂದರ್ಭದಲ್ಲಿ ಕಾಲಿನಲ್ಲಿ ಒಂದು ಸೆಳೆತ ಉಂಟಾಗಿ ಅವಳು ಮತ್ತೊಂದು ಹೆಜ್ಜೆ ಮುಂದೆ ಇಡಲಾಗುವುದಿಲ್ಲ ಎಂಬುದಾಗಿ ನೆನೆಸಿ ಕುಗ್ಗಿ ಹೋಗಿಬಿಟ್ಟಳು, ಎದೆಗುಂದಿದಳು. ಆದರೆ ಅವಳ ಗಂಡನು ಹೇಳಿದಂಥ ಮಾತು, ನಿನ್ನಿಂದ ಸಾಧ್ಯ, ನೀನು ನಂಬು, ನೀನು ಗೆದ್ದೇ ಗೆಲ್ಲುವೆ, ಓಡು, ಸ್ವಲ್ಪ ದೂರನೇ ಇದೆ. ಆ ಮಾತುಗಳು ಪ್ರತಿಧ್ವನಿಸಿದಾಗ ಅವಳಲ್ಲಿ ಒಂದು ಹೊಸ ಬಲ ತುಂಬಿ ಆ ನೋವಿನ ಮಧ್ಯದಲ್ಲಿ ಸಹ ಓಡಿ ಹೋಗಿ ಮೊದಲ ಸ್ಥಾನವನ್ನು, ಪ್ರಥಮ ಸ್ಥಾನವನ್ನು ಪಡೆದುಕೊಂಡಳು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಜೀವಿತದಲ್ಲಿ ಸಹ ದೇವರು ಹೇಳುತ್ತಾ ಇದ್ದಾರೆ, ಕಷ್ಟಗಳ ಮಧ್ಯದಲ್ಲಿ, ರೋಗಗಳ ಮಧ್ಯದಲ್ಲಿ, ಸಮಸ್ಯೆಗಳ ಮಧ್ಯದಲ್ಲಿ, ಸಾಲಗಳ ಮಧ್ಯದಲ್ಲಿ ನಾವಿರುವಾಗ, ಮಗನೇ ನನ್ನನ್ನು ನಂಬು, ನಂಬುವವನಿಗೆ ಎಲ್ಲ ಆಗುವುದು, ನಂಬುವಾಗ ಅದ್ಭುತ ನಿಮ್ಮದಾಗುವುದು. ಹಾಗಾದರೆ ಈ ದಿನ ಕರ್ತನನ್ನು ನೋಡಿ ಹೇಳಿ, ಸ್ವಾಮಿ ನಾನು ನಿನ್ನ ನಂಬುತ್ತೇನೆ, ನನ್ನ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಕೊಡ್ರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಗಳನ್ನು ಮುಚ್ಚಿ, ಸ್ವಾಮಿ ನಾನು ನಂಬುತ್ತೇನೆ, ನನಗೆ ಒಂದು ಸೌಖ್ಯಕ್ಕಾಗಿ ನಿನ್ನನ್ನು ನಂಬುತ್ತೇನೆ, ಬಿಡುಗಡೆಗಾಗಿ ನಿನ್ನನ್ನು ನಂಬುತ್ತೇನೆ, ದೇವರೇ ನನ್ನ ಬಲಹೀನತೆ ನೀಗಿ ಹೋಗುವುದಕ್ಕೆ ನಿನ್ನನ್ನು ನಂಬುತ್ತೇನೆ, ನನ್ನ ಮಕ್ಕಳು ಸರಿಯಾಗುವುದಕ್ಕೆ ನಿನ್ನನ್ನು ನಂಬುತ್ತೇನೆ, ನನ್ನ ಕೇಸ್ ವಿಷಯಗಳಲ್ಲಿ ಒಂದು ಜಯ ಹೊಂದುವುದಕ್ಕೆ ನಾನು ನಿನ್ನನ್ನು ನಂಬುತ್ತೇನೆ, ನಂಬುತ್ತೇನೆ ಎಂಬುದಾಗಿ ಹೇಳ್ರೆ. ನಂಬುವವನಿಗೆ ಎಲ್ಲ ಆಗುತ್ತದೆ. ಹಾಲೆಲೂಯ. ನೀವು ನಂಬುವಾಗಲೇ ಈ ಕ್ಷಣವೇ ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತ ನಡೆಯುವಂಥದ್ದಾಗಿದೆ. ಹಾಲೆಲೂಯ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಂಬುವವನಿಗೆ ಎಲ್ಲ ಆಗುವುದೆಂಬುದಾಗಿ ಹೇಳಿದ್ದೀರಾ. ಈ ಪ್ರಾರ್ಥನೆಯಲ್ಲಿ ನಮ್ಮೊಂದಿಗೆ ಸೇರಿ ಅಪ್ಪ, ಯಾರೆಲ್ಲ ನಂಬಿಕೆಯಿಂದ ನಿಮ್ಮನ್ನು ನೋಡಿ ದೃಷ್ಟಿಸಿ ಪ್ರಾರ್ಥಿಸುತ್ತಾ ಇದ್ದಾರೋ ಅವರ ಜೀವಿತದಲ್ಲಿ ನಂಬುವ ವಿಷಯಗಳಿಗೆ ಅದ್ಭುತ ನಡೆಯಲಿ, ಬಿಡುಗಡೆ ಉಂಟಾಗಲಿ, ಯೇಸುವಿನ ನಾಮದಲ್ಲಿ ಒಂದು ಅತಿಶಯ ಸಂಭವಿಸಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನಪ್ಪ. ಒಂದು ಬಿಡುಗಡೆಯನ್ನು ಕೊಡ್ರಿ. ನೀವು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್.
Praise the Lord. ಹಾಗಾದರೆ ಎಲ್ಲ ವಿಷಯಗಳಲ್ಲಿ ದೇವರನ್ನ ನಂಬ್ರಿ. ದೇವರು ನಂಬುವಾಗ ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡುತ್ತಾರೆ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.